ಮಾಡಿದೀನಿ ನೋಡಿ ಸರ್ ನಾನು ದೂರದಿಂದಲೇ. ಸರ್, 11 ವರ್ಷಗಳ ಜರ್ನಿ ನಿಮ್ಮದು. ಒಂದು ರೌಂಡ್ ಹಾಗೆ ರೌಂಡ್ ಮಾಡಿಕೊಂಡು ಸುಮ್ಮನೆ ಏನಾದರೂ ನಿಮ್ಮ ಅಭಿಮಾನಿಗಳಿಗೆ ಪ್ರೀತಿಯಿಂದ ಹೇಳ್ತೀನಿ ಅಂತ ಹೇಳಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಎಲ್ಲ ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ಇರುತ್ತೆ, ಎಲ್ಲವನ್ನ ಕೂಡ ಸಮಾನವಾಗಿ ಸ್ವೀಕರಿಸಿ ಒಂದೇ ಉದ್ದೇಶ ಏನಂದ್ರೆ ಜನರಿಗೆ ಮನೋರಂಜನೆ ಕೊಡ್ಬೇಕು ಅನ್ನೋದಷ್ಟೇ ನಿಮ್ಮ ಉದ್ದೇಶ. ಸಿನಿಮಾನೇ ಉಸಿರು.
ಅಂದರೆ ರಾತ್ರೋರಾತ್ರಿ ಏನೂ ಆಗಲ್ಲ.
ಹೌದು.
ಸೊ ರಾತ್ರೋರಾತ್ರಿ ಏನೂ ಆಗಲ್ಲ, ಶಾರ್ಟ್ಕಟ್ಸ್ ಅಂತ ಇಲ್ಲ ಸಕ್ಸಸ್ಗೆ.
ಹ್ಮ್.
ನಿರಂತರವಾಗಿ ಕೆಲಸ ಮಾಡ್ತಿರಬೇಕು ಆ್ಯಂಡ್ ನಿರಂತರವಾಗಿ ಕಲಿತಾ ಇರಬೇಕು.
ಹ್ಮ್.
ಸೊ ಅದು ನಮ್ಮನ್ನು ತುಂಬ ದೂರಕ್ಕೆ ಕರ್ಕೊಂಡೋಗುತ್ತೆ ಆ್ಯಂಡ್ ಒಂದೊಂದೇ ಹೆಜ್ಜೆ ಹತ್ತಕ್ಕೆ ಸಾಧ್ಯ.
ಹ್ಮ್.
ಸಡನ್ನಾಗಿ ಹಿಂಗೆ ಜಂಪ್ ಮಾಡೋಕ್ಕಾಗಲ್ಲ.
ಓಕೆ. ಕೋಟಿ ಸಿನಿಮಾದಲ್ಲಿ ಹ್ಮ್.
ಸೊ ಆ ಇದರಲ್ಲಿ ಅಂತ ಹೇಳ್ತೀನಿ. ಆಮೇಲೆ ಸ್ವಲ್ಪ ಇವಾಗ ಈ ಆನ್ಲೈನಲ್ಲಿ ಗೇಮ್ಸ್ಗಳು ಎಲ್ಲ ಎರಾಬಿರಿ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್.
ನಾನು ನೋಡ್ತಾ ಇರ್ತೀನಿ, ಹುಡುಗರೆಲ್ಲರೂ ತುಂಬ 100 ರೂಪಾಯಿ 200 ರೂಪಾಯಿ ಇದ್ರೂ ಅದನ್ನು ಹಾಕ್ಕೊಂಡು ಆಡ್ತಾಯಿರ್ತಾರೆ.
ಹ್ಮ್. ಹ್ಮ್.
I think ಅದು ನಿಮ್ಮನ್ನು, ಅಂದರೆ ನಾನು ಯಾಕಷ್ಟು ಅಡಿಕ್ಷನ್ನು ಅಂತ ನಾನು ಕೂಡ ಟ್ರೈ ಮಾಡಿ ನೋಡಿದ್ದೀನಿ.
ಹ್ಮ್.
ಅದು ಅದು ಸ್ವಲ್ಪ ಹುಷಾರಾಗಿರಿ, ಕೆಲಸದ ಕಡೆ ಫೋಕಸ್ ಮಾಡಿ ಅಂತ.
ಹ್ಮ್.
ಅದು ಬೇಡ ಜಾಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ತಾರಾ ಬಳಗ ಅಂತ ಬಂದಾಗ ಕೋಟಿಯಲ್ಲೂ ಕೂಡ ಒಂಥರ ಕಾಂಬೋ ನಿಮ್ದು, ಸೂಪರ್ ಜೋಡಿಗಳು ಅಂತ ಬಂದಾಗ ರಂಗಾಯಣ ರಘು ಸರ್ ಆಗಿರ್ಬೋದು, ತಾರಾ ಮೇಡಮ್ ಆಗಿರ್ಬೋದು, ಏನ್ ಹೇಳ್ತೀರಾ ಸರ್ ಈ ಜೋಡಿ ಬಗ್ಗೆ ಆ್ಯಂಡ್ ಈ ಓವರ್ ಆಲ್ ತಾರಾ ಬಳಗದ ಬಗ್ಗೆ? ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೋಟಿ ಅಂತ ಬಂದಾಗ ಶೂಟಿಂಗ್ ಸೆಟ್ಟಲ್ಲಿ ಹಿಂಗೆಲ್ಲ ಆಯ್ತು ಗುರು ಅಂತ ಇದ್ರೆ ಅದನ್ನ ಏನಾದ್ರು ಹಂಚ್ಕೊಳ್ಳೋದಾದ್ರೆ ಹಂಚ್ಕೊಳ್ಳಿ ಸರ್ ದಯವಿಟ್ಟು.
ತಾರಮ್ಮ ರಂಗಾಯಣ ರಘು ಸರ್ ಜೊತೆ ಇದು ನಂದು ಮೂರನೇ combination almost back to back.
ಹೌದು.
Badava Rascal, ಟಗರುಪಲ್ಯ ನಾನು ಆ್ಯಕ್ಟ್ ಮಾಡಿರಲಿಲ್ಲ, ಬಟ್ ಅವರಿದ್ದರು ನಮ್ಮ ಪ್ರೊಡಕ್ಷನಲ್ಲಿ.
ಹ್ಮ್. ಹ್ಮ್.
ಈಗ ಇನ್ನು ಈವನ್ ವೈಭವ ಕೂಡ, ವಾಸುಕಿ ವೈಭವ.
ಹ್ಮ್.
ಸೊ ಇದು ಕೋಟಿ, ಈಗ ಹ್ಯಾಟ್ರಿಕ್ ಕಾಂಬಿನೇಷನು.
ಹೌದು. ಹ್ಮ್. ಹ್ಮ್.
ಸೊ ಆ ಎರಡು ಪಿಕ್ಚರ್ ವರ್ಕ್ ಆದಷ್ಟೇ ಚೆನ್ನಾಗಿ ಕೋಟಿನೂ ವರ್ಕ್ ಆಗುತ್ತೆ, ಯಾಕಂದರೆ ಇದು ಕೂಡ ಅಷ್ಟೇ ಚೆನ್ನಾಗಿದೆ.
ಹ್ಮ್.
ಆ್ಯಂಡ್ ಎಲ್ಲ ಕಲಾವಿದರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ.
ಹ್ಮ್.
ಈಗ ನಮಗೆ ಈಗ ತಾರಮ್ಮ, ನಾನು, ನನ್ನ ತಮ್ಮ, ತಂಗಿ, ಯಾರು ಪೃಥ್ವಿ ಮತ್ತು ತನುಜ,
ಹ್ಮ್.
ಅವರೆಲ್ಲರೂ ಅಂದರೆ ನಮಗಲ್ಲಿ ನಾವು ಆ್ಯಕ್ಟ್ ಮಾಡ್ತಿದ್ದೀವಿ ಅದು ಇದು ಏನು ಅನ್ನಿಸ್ತಿರ್ಲಿಲ್ಲ.
ಹ್ಮ್.
ಆರಾಮಾಗಿ ಕೂತ್ಕೊಂಡು ಅವ್ರ ಜೊತೆನೇ ಆಟ ಹೊಡ್ಕೊಂಡು ಇರ್ತಾಯಿದ್ದು.
ಹ್ಮ್.
ಸೊ ಹಾಗೆ ಒಂದು ನಿಮಗೆ ಸಿನಿಮಾದಲ್ಲಿ ಒಂದು ಕುಟುಂಬ, ಅಯ್ಯೋ ಎಷ್ಟು ಚೆನ್ನಾಗಿದೆ ಫ್ಯಾಮಿಲಿ ಅಂತ ಅನ್ಸೋಕ್ಕೆ ಕಾರಣ ನಾವು ನಿಜವಾಗ್ಲೂ ಹಾಗೆ ಇದ್ವಿ.
ಹ್ಮ್. ಹ್ಮ್.
ಈವನ್ ಈಗ ಸಿನಿಮಾದಿಂದ ಆಚೆಗೂ ತಾರಮ್ಮ ಹಂಗೆ ಇರ್ತಾರೆ.
ಹ್ಮ್. ಹ್ಮ್.
ಮಗನೇ ಏನೋ ನೀನು ಹಂಗೆ ಮಾಡೋ ಹಿಂಗೆ ಮಾಡೋ ಅಂತ ಬುದ್ಧಿ ಹೇಳ್ತಿರ್ತಾರೆ, ಬೈತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಈಗ ಈ ತಮ್ಮ ತಂಗಿ ಅಂತಲೇ ಹೇಳಿದೆ, ಪೃಥ್ವಿ ತನುಜ ಎಲ್ಲ ಅವರು ನಿಜವಾಗ್ಲೂ ತಮ್ಮ ತಂಗಿ ಥರ ಆಗ್ಬಿಟ್ಟಿದ್ದಾರೆ.
ಹ್ಮ್.
ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಎಲ್ಲ.
ಹ್ಮ್.
ಅಂದರೆ ಶೂಟಿಂಗ್ ಸೆಟ್ಟಲ್ಲಿ ಆರಾಮಾಗಿ ಅವ್ರುಗಳ ಜೊತೆನೇ ಮಾತಾಡ್ಕೊಂಡು ಕಳುವಾಗಿರ್ತಾಯಿದ್ದೆ ನಾನು.
ಓಕೆ.
ಆ್ಯಂಡ್ ಅದರಲ್ಲಿ ಶೂಟಿಂಗ್ದು ಯಾಕೆ ಚೆನ್ನಾಗಿತ್ತು ಅಂದರೆ ಇಡೀ ಟೀಮ್ ಅಷ್ಟು ಚೆನ್ನಾಗಿತ್ತು.
ಹ್ಮ್.
ಜೊತೆಗೆ ಆ ಸೀನ್ಗಳು, ಪರಮೇಶ್ವರ್ ಅವ್ರು ಬರೆದಿರೋ ಸೀನ್ಗಳಿದೆಯಲ್ಲ, ಅವೆಲ್ಲವೂ ತುಂಬ ನನ್ನ ಬದುಕಿನ ಒಂದು ಫೇಸನ್ನು ರೀವಿಸಿಟ್ ಮಾಡ್ದಂಗಿತ್ತು ಎಲ್ಲ ಅದು ಮತ್ತೆ.
ಹ್ಮ್. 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 ಹ್ಮ್.
ಸೊ ಹಂಗಾಗಿ ಶೂಟಿಂಗು ಆಗಿದ್ದು ಇವೆಲ್ಲ ನಮಗೆ ಗೊತ್ತೇ ಆಗಲಿಲ್ಲ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.